ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಕರ್ನಾಟಕ ಸರ್ಕಾರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸರ್ಕಾರಿ ಬಾಲಕಿಯರ ಬಾಲಮಂದಿರ, ಮೈಸೂರು ಮಲೆಮಹದೇಶ್ವರ ಮುಖ್ಯ ರಸ್ತೆ, ಹೆಲಿಪ್ಯಾಡ್ಗೆ ಹೋಗೋ ಕಾರ್ನರ್ ಇದು. ಇಲ್ಲಿ ಬಾಲಮಂದಿರ ಇದೆ. ನಾವು ಮೈಸೂರು ಉದಯವಂತ ಕನ್ನಡಿಗರ ಬಳಗದಿಂದ ಏನು ಬೀದಿ ಬದಿಗಳಲ್ಲಿ ಭಿಕ್ಷೆ ಬೇಡೋದಾಗ್ಲಿ, ವ್ಯಾಪಾರ ಮಾಡೋದಾಗ್ಲಿ, ಪೆನ್ನು, ಪುಸ್ತಕ, ಪೆನ್ಸಿಲ್ ಮಾರೋ ವ್ಯಾಪಾರ ಮಾಡೋ ಅಂತ ಹುಡುಗರನ್ನ ಸುಮಾರು ಸಾರಿ ನಾವು ಪೊಲೀಸ್ ಸ್ಟೇಷನ್ಗಳಿಗೆ ಕರ್ಕೊಂಡೋಗಿ ಪೊಲೀಸರಿಗೆ ಒಪ್ಸಿದೀವಿ. ಆ ಪೊಲೀಸರು ಸಂಬಂಧಪಟ್ಟಂತ ಮಾನವ ಹಕ್ಕು ಆಯೋಗಕ್ಕಾಗಿರ್ಬೋದು, ಮಕ್ಕಳ ಕಲ್ಯಾಣ ಇಲಾಖೆಗಾಗಿರ್ಬೋದು, ಏನಿದೆ ಇವತ್ತು ನೋಡಿ, ಮಕ್ಕಳನ್ನ ಕರ್ಕೊಂಬಂದು ಇವತ್ತು ಭಿಕ್ಷೆ ಬೇಡ್ತಾರೋ ಇಲ್ಲ ಜೀವನ ಮಾಡ್ತಾರೋ ಗೊತ್ತಾಗ್ತಾ ಇಲ್ಲ. ಇದಕ್ಕೆ ಅಂತ ಸರ್ಕಾರದಿಂದ ನೂರಾರು ಕೋಟಿ ಹಣ ಅನುದಾನ ಬಿಡುಗಡೆ ಆಗುತ್ತೆ. ವರ್ಷ ವರ್ಷ ನೂರಾರು ಕೋಟಿ ಹಣ ಬಿಡುಗಡೆ ಆಗುತ್ತೆ ಅಂತ ಬಡ ಮಕ್ಕಳಿಗೆ, ಈ ಭಿಕ್ಷೆ ಬೇಡೋರ್ಗೆ, ಕೈ ಇಲ್ದಿದ್ದವ್ರಿಗೆ, ಕಾಲು ಇಲ್ದಿದ್ದವ್ರಿಗೆ ಎಲ್ಲಾ ರೀತಿ ಸರ್ಕಾರದ ಸವಲತ್ತುಗಳಿದೆ. ಈ ಹಣ ಈ ಇವ್ರು ಕೊಡ್ಬೇಕಾದಂತ ಹಣ ಇವ್ರ ಮನೆ ಹಾಳಾಗ, ಇವ್ರ ಮನೆ ಕೊಟ್ಟಾಗ, ಇವ್ರ ಮನೆ ದೀಪ ತುಂಬುವಾಗ, ಈ ಅವಿವೇಕಿ ರಾಜಕಾರಣಿಗಳು, ಇವ್ರ ಮನೆ ಹಾಳಾಗ ರಾಜಕಾರಣಿಗಳು, ಆ ಇವ್ರ ಇವ್ರು ಕೊಡೋ ದುಡ್ಡು ಯಾರು ತಿಂತವ್ರೋ, ಯಾರ ಮನೆ ಹಾಳು ಮಾಡ್ಕೊತಾವ್ರೋ, ಯಾರ ಮನೆ ದೀಪ ತುಂಬ್ಕೊತಾವ್ರೋ ನಮಗ್ ಗೊತ್ತಿಲ್ಲ. ನಾವು ನಾಡದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ಅನುಗ್ರಹದಿಂದ ನಾವು ಮೈಸೂರು ಉದಯವಂತ ಕನ್ನಡಿಗರ ಬಳಗ ಅಂತ ಸ್ಥಾಪನೆ ಮಾಡ್ಕೊಂಡು ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಿಂದ ನೂರಾರು ಮಕ್ಕಳನ್ನ ನಾವು ಸರ್ಕಾರ ಸಂಬಂಧ ಗಮನಕ್ಕೆ ಆ, ವಹಿಸಿದ್ವಿ. ಆದ್ರೆ ಈ ರೀತಿ ಬಂದು ನೋಡಿ, ಈ ರೀತಿ ಈ ರೀತಿ ನಿರ್ಗತಿರ ನಿರ್ಗತಿತರಾಗಿ ಈ ರೀತಿ ಇದಾರೆ. ಇವ್ರಿಗೆ ಇವ್ರಿಗೊಂದು ಏನಾದ್ರೂ ಒಂದು ಅಂತ್ಯ ಕಾಣ್ಬೇಕು, ಇವ್ರಿಗೆಲ್ಲ ಏನಾದ್ರೂ ಒಂದು ಸಮಸ್ಯೆ ಬಗೆಹರಿಸ್ಬೇಕು ಅಂತ ನಮ್ಮ ಮೈಸೂರು ಉದಯವಂತ ಕನ್ನಡಿಗರ ಬಳಗದಿಂದ ಸರ್ಕಾರವನ್ನ ಒತ್ತಾಯ ಮಾಡೋದ್ರ ಮೂಲಕ ಸರ್ಕಾರಕ್ಕೆ ಆಗ್ರಹಿಸ್ತಾ ಇದ್ದೇವೆ. ದಯಮಾಡಿ ಇಂಥ ಇಂಥ ಈ ಭಿಕ್ಷೆ ಬೇಡೋರ್ಗೆ, ಇಂಥ ಮಕ್ಕಳಿಗೆ ಶಾಶ್ವತವಾದಂತ ಒಂದು ಪರಿಹಾರ ಕೊಡ್ಬೇಕು. ಈ ಮಕ್ಕಳು ಈ ವಯಸ್ಸಲ್ಲೇ ಭಿಕ್ಷೆ ಬೇಡಿ ಇವ್ರ ಜೊತೆಲಿ ಹಾಳಾಗ್ತಾ ಇದಾರೆ. ಇವ್ರಿಗೆಲ್ಲ ಶಾಶ್ವತವಾಗಿ ಸರ್ಕಾರ ಏನಾದ್ರೂ ನೋಡಿ, ಏನಕ್ಕೆ ಈಗ ನಾನು ನಾನೇ ವಿಡಿಯೋ ಮಾಡ್ಕೊತಾ ಇದ್ದೀನಿ ಅಂದ್ರೆ, ನೋಡಿಪ್ಪ ನೋಡಿ, ಮಹಾನ್ ಭಾವ ವಿಡಿಯೋ ಮಾಡ್ತಾ ಇದ್ದ, ಆ ಒಳಗಡೆ ಅವ್ರು ವಿಡಿಯೋ ಮಾಡ್ತಾ ಇದ್ರು. ಅವರು ಜನಸೇವೆನೇ ಮಾಡಕ್ಕೆ ಅಂತ ಇರೋದು, ನಾವು ಜನಸೇವೆ ಅಂತ ಮಾಡಕ್ಕೆ ಇರೋದು. ಆದ್ರೆ ಎಲ್ಲ ನಾವೆಲ್ಲ ಮಾಡ್ತಿರೋದು ಇಂಥ ಬಡ ನಿ- ನಿರ್ಗತಿಕರಿಗೆ ಏನಾದ್ರು ಒಂದು ಒಳ್ಳೇದಾಗ್ಲಿ ಅಂತ. ಆದ್ರೆ ಇವತ್ತು ಎಲ್ಲಾ ಕಡೆ ಎಲ್ಲ ದುರ್ಬಳಕೆ ಆಗ್ತಾ ಇದೆ. ಈ ಜನರ ಬೇಜವಾಬ್ದಾರಿತನದಿಂದ, ಜನರ ಹುಚ್ಚು ಅಭಿಮಾನ, ಜನರ ಏನ್ ಎದುರ್ಕೊತಾ ಇದಾರೆ, ಇದೆಲ್ಲ ರಾಜಕಾರಣಿಗಳಿಗೆ ಮತ್ತು ಅಧಿಕಾರಿಗಳಿಗೆ ಮುಷ್ಟಾನ್ನ ಭೋಜನ ಆಗಿದೆ ಅಂತ ನಾವು ಈ ಮೂಲಕ ಹೇಳಕ್ ಇಷ್ಟಪಡ್ತಾ ಇದ್ದೇವೆ. ದಯಮಾಡಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಗೃಹ ಮಂತ್ರಿಗಳೇ, ಉಪಮುಖ್ಯಮಂತ್ರಿ ಕಲ್ಲಿನ ಬಂಡೆ, ಕಲ್ಲು ಬಂಡೆ, ಇವ್ರಿಗೆಲ್ಲ ಶಾಶ್ವತವಾಗಿ ಏನಾದ್ರೂ ಒಂದು ನೆಲೆ ಹುಡುಕೊಡ್ಬೇಕು, ಅವ್ರಿಗೆಲ್ಲ ಶಾಶ್ವತ ಒಂದು ನೌಕರಿ ಕೊಡ್ಬೇಕು ಅಂತ ಈ ಮೂಲಕ ನನ್ನ ಒಂದು ಆಕ್ರೋಶದ ನುಡಿಗಳನ್ನ ಹೇಳ್ತಾ ನಾನು ಮಾತಾ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.